ಬಿಸಿಲಿನ ತಾಪಮಾನಕ್ಕೆ ಕಾವೇರಿಯ ಒಡಲು ಬತ್ತಿದೆ. ಕಾವೇರಿ ನದಿ ಮೂಲ ಬರಿದಾಗುತ್ತಿರುವ ಹಿನ್ನೆಲೆ ಮೀನುಗಾರಿಕೆ ಇಲಾಖೆ ಹಾಗೂ ಅರಣ್ಯ ಇಲಾಖೆಯ ಜಂಟಿ ಕಾರ್ಯಾಚರಣೆ ಮೂಲಕ ಕುಶಾಲನಗರದ ಕಾವೇರಿ ನಿಸರ್ಗಧಾಮ ಸೇತುವೆಯ ಕೆಳಭಾಗದ ನದಿಯಲ್ಲಿ ಅಳಿವಿನಂಚಿನಲ್ಲಿರುವ ಜಲಚರಗಳ ರಕ್ಷಣೆ ಕಾರ್ಯಾಚರಣೆ ನಡೆಸಲಾಯಿತು. ಅಳಿವಿನಂಚಿನಲ್ಲಿರುವ ಅಪರೂಪದ ತಳಿ, ಸರ್ಕಾರದ ರಕ್ಷಣೆಯಲ್ಲಿರುವ ಮಹಾಶೀರ್ ಮೀನು ಹಾಗೂ ರಾಜ್ಯದ ಮೀನು ಎಂದು ಕರೆಯಲ್ಪಡುವ ಗುಂಡೆ ಮೀನ್, ಸಣ್ಣ ಜಾತಿಯ ಮೀನುಗಳು, ಪಂಟಿಯ ಸ್ಪೀಶೀಸ್ ಸೇರಿದಂತೆ ಹಲವು ಮೀನುಗಳನ್ನು ರಕ್ಷಿಸಿ ಹಾರಂಗಿ ಜಲಾಶಯದ ಮುಂಭಾಗದಲ್ಲಿ ಇರುವ ನದಿಗೆ ಮೀನುಗಳನ್ನು ಬಿಡಲಾಯಿತು. ಈ ಸಂದರ್ಭ ಹಾರಂಗಿ ಮೀನುಮರಿ ಉತ್ಪಾದನಾ ಕೇಂದ್ರದ ಸಹಾಯಕ ನಿರ್ದೇಶಕ ಸಚಿನ್ ಮಾತನಾಡಿ, ಬಿಸಿಲಿನ ತಾಪಮಾನಕ್ಕೆ ಕಾವೇರಿ ನದಿಯಲ್ಲಿ ನೀರು ಕ್ಷೀಣಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಅಳಿವಿನಂಚಿನಲ್ಲಿರುವ ಮೀನುಗಳ ರಕ್ಷಣಾ ಕಾರ್ಯಾಚರಣೆ ನಡೆಸಲಾಗಿದೆ. ಮಹಾಶೀರ್ ಗುಂಡೆ ಮೀನು ಸೇರಿದಂತೆ ಹಲವು ಜಾತಿಯ ಮೀನುಗಳನ್ನು ರಕ್ಷಿಸಲಾಗಿದೆ ಎಂದರು. ಮೀನುಗಳ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯ ಉಪವಲಯ ಅರಣ್ಯಾಧಿಕಾರಿ ಚರಣ್, ಅರಣ್ಯ ವೀಕ್ಷಕ ರಾಕೇಶ್, ಅರಣ್ಯ ರಕ್ಷಕ ಹನುಮಂತ ರಾಯಪ್ಪ ಸೇರಿದಂತೆ ಮೀನುಗಾರಿಕೆಯ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಂಜು ಬನ್ನಿ ಇಲ್ಲಿ. ತಗೊಂಡ್ ತಗೊಂಡ್ ನೀರೊಳಗೆ ಇಟ್ಕೊಳ್ಳಿ, ಬಿಡಕ್ ಹೋಗ್ಬೇಡಿ. ಆ ಪ್ರವೀಣನ್ ಕೈಯಲ್ಲಿ ಸಿಕ್ಕಿದೆ. ಇದು ಗೆಂಡೆ ಗೆಂಡೆ ಮೀನು, ಗೆಂಡೆ ಮೀನು. ಇದು ಕೂಡ ಕ್ಷೀಣಿಸ್ತಾ ಇದೆ ತುಂಬಾ. ನಮ್ಮ ಇಲ್ಲಿಗಲ್ ಫಿಶಿಂಗ್ ಮೆಥಡ್ಸ್ ಇದು ಕೂಡ ಕ್ಷೀಣಿಸ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಹುಷಾರ ಹುಷಾರಾಗಿ ಹ್ಯಾಂಡಲ್ ಮಾಡಿ. ಇಲ್ಲಿ ದೊಡ್ಡದಿದೆಯಾ ಬರುತ್ತಾ? ಹುಷಾರ ಹುಷಾರಾಗಿ ಹ್ಯಾಂಡಲ್ ಮಾಡಿ. ಇಲ್ಲಿ ದೊಡ್ಡದಿದೆಯಾ ಬರುತ್ತಾ? ನೀರು ನೀರೊಳಗೆ ನೀರು ನೀರೊಳಗೆ.
ಹಾಂ, ಬಿಟ್ಬಿಟ್ಟು.
ಹಾಂ, ನೀರೊಳಗೆ ಬಿಡಿ, ನೀರೊಳಗೆ, ನೀರು ನೀರು ಅಲ್ಲಿ ಆ ಮೂಲೆಯಲ್ಲಿ. ಹಾಂ, ಅದು ಅದೊಂದು ಕಡ್ಡಿ ಹಾಕ್ಬಿಡಿ. ಹಾಂ, ನೀರೊಳಗೆ ಬಿಡಿ. ಈಗ ಸಿಂಟೆಕ್ಸಿಗೆ ಶಿಫ್ಟ್ ಮಾಡ್ಕೊಬಿಡೋಣ. ಎಷ್ಟೆಷ್ಟು ಸಿಗುತ್ತೆ ಅಷ್ಟೆಷ್ಟು ತಗೊಂಡೋಗಿ ಬಿಡೋದು.